ಇವಾಗ ಎರಡು ಮರಿ ಏನದ ತಗೊಂಡಿವ್ರಿ, ಹದಿನೈದುವರೆ ಸಾವಿರ ರೂಪಾಯಿ ತಗೊಂಡಿವ್ರಿ. ಗಾಯ್ಸ್ ನೋಡ್ರಿ, ಇಲ್ಲಿ ಕುರಿಗಳು ಜಾಸ್ತಿ ಮಾರ್ತಾರ ಆಗ್ಯದ ನೋಡ್ರಿ. ಎಲ್ಲಾ ಕಡೆ ಕುರಿ ಅವ ಇಲ್ಲಿ. ಜವರಿ ಹೆಂಗೆ ಅವು? ಆರ್ ಸಾವಿರದ ಆರ್ನೂರು ರೂಪಾಯಿ. ಇವೇನದ ದಾನ ಮಾಡ್ಲತ್ರಿ. Hello guys, welcome to my new vlog. ಸ್ನೇಹಿತರೆ, ಇವಾಗ ಟೈಮ್ ಆಗಿದ್ರಿ ಕರೆಕ್ಟಾಗಿ ನಾಲ್ಕು ಗಂಟೆಕಿನ್ನ ಎರಡೇ ನಿಮಿಷ ಕಮ್ಮಾದ್ರಿ. ನಾವು ಹೊಂಟಿವ್ರಿ ಶಾಪುರಕ್ಕ. ಯಾಕಂದ್ರೆ ನಮ್ಮ ತಮ್ಮ ದೇವ್ರು ಮಾಡ್ತಾನ್ರಿ, ನಾಲ್ಕು ಮರಿಗಳು ತಗೊಬರವ್ರಿ, ಆಡು ಮರಿಗಳು. ಅದ್ರ ಸಲಕ್ಕಿನ್ನದ ಹೊಂಟಿವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಬೆಳಗ್ಗೆನೆ ಏನದ ಬೆಕ್ಕ ಏನದ ಬಂದ್ಬಿಟ್ಟು
ಮಾಡಿದೆಲ್ಲ ನಾಯಿ ಅದಕ್ಕೆ
ನೂಟಲ್ಲ ಅದ ಗಾಡಿ ಸಾಟ್ರಿ ಏನದ ಬ್ಯಾಟ್ರಿ ಡೌನ್ ಆಗ್ಯದ್ರಿ, ಅದ್ರ ಸಲಕ್ಕೆ ಏನದ ಚಾಲು ಆಗವಲ್ತ್ರಿ.
ನೋಟಲ್ಲ.
ಇಲ್ಲಪ್ಪ ಅಂತಂದ್ರೆ ಗಾಡಿ ಚಾಲು ಆಗ್ತಿತ್ತು. ತೋರ್ಸ್ಬೇಕ್ರಿ ಇವತ್ತು ನಾಳೆಗೆ ಏನು ಬ್ಯಾಟ್ರಿ ಏನು ಡೌನ್ ಆಗ್ಯದ ಹಿಂಕತಿ ಅಂತ. ಗಾಯ್ಸ್ ಭಾಳ ಚಳಿ ಆದ್ರಿ. ಆ ನಮ್ಮ ಅಣ್ಣ ಬರ್ತೀನಿ ಅಂತ ಹೇಳ ಇನ್ನೊಬ್ಬತ್ತ ಆ ಆತನ ಕರ್ಕೊಂಡು ಹೋಗ್ಬೇಕು ನಿಂತೀವ್ರಿ. ತಾಯಪ್ಪ ಇಲ್ಲಾನ ಮೂರ್ ಜನ ಹೋಗ್ತೀರಿ ಒಟ್ಟ. ಇಲ್ಲಿಂದ ಏನದ ನಲ್ವತ್ತು ನಲ್ವತ್ತೈದು ಕಿಲೋಮೀಟರ್ ಆಗ್ತದ್ರಿ. ಎಕ್ಸಾಕ್ಟ್ ಆಗಿ ನಲ್ವತ್ತು ಆಗ್ಬೋದು. ಇವಾಗ ಏನದ ಟೈಮು ಐದ್ ಗಂಟೆ ನಾಲ್ಕು ಗಂಟೆ ಹತ್ತು ನಿಮಿಷ ಆಗ್ಲಕತ್ತದನ್ರಿ. ಅಲ್ಲಿ ಮುಟ್ಟಷ್ಟಿಗೆ ನಮ್ಗೆ ಮಿನಿಮಮ್ ಒಂದು ಆರು ಗಂಟೆ ಆಗ್ತಾರೆ, ಐದು ಮುಕ್ಕಾಲ ಆರು ಗಂಟೆ ಆಗ್ತದ ನೋಡ್ರಿ. ಇದು ಯಾವ ಖಾನಾಪುರ ಅಲ್ಲ ಗಾಯ್ಸ್? ಇವಾಗ ಖಾನಾಪುರದಾಗ ಇವ್ರಿ ನಾವು. ಈಗ ಟೈಮ್ ಐದು ಗಂಟೆ ಆಗಾಕತ್ತದ್ರಿ. ಇನ್ನೊಂದು ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಅದನ್, ಇಪ್ಪತ್ತು ಅದನ್ ಹದಿನೈದು ಕಿಲೋಮೀಟರ್ ಹಾ ಒಂದ್ ಹದಿನೆಂಟು ಕಿಲೋಮೀಟರ್ ಆದ್ರಿ. ಇನ್ನೊಂದ್ ಅರ್ಧ ತಾಸ್ನಾಗ ಹೋಗ್ತೀವ್ರಿ. ಸ್ವಲ್ಪ ಚಾ ಕುಡಿಯಕತ್ತೀವ್ರಿ ಬೆಳಗ್ಗೆ. ಹಾ ಚಾ ರೀ ಬೆಳಗ್ಗೆ ಬೆಳಗ್ಗೆ ಭಾಳ ತಣ್ಣಗಾದ್ರಿ ಸ್ವಲ್ಪ. ಗಾಯ್ಸ್ ಚಾ ಕುಡಿದ್ರಿ, ಸ್ವಲ್ಪ ಮೈ ಗರಂ ಐತ್ರಿ. ಇವಾಗ ಆಟೋ ಒಂದ್ ಸ್ಟಾರ್ಟ್ ಆಗವಲ್ತ್ರಿ ನಮ್ದು. ಏನದ ಬರೀ ಹಗ್ಗ ಹೊಡಿಬೇಕು, ಅದೊಂದು ಪ್ರಾಬ್ಲಮ್ ನಮ್ಗೆ. ಹಗ್ಗ ಹೊಡಿಯೋದಂದ್ರೆ ಕಷ್ಟ ಆಗ್ಬಿಡ್ತದ. ನಮ್ಮ ಅಣ್ಣ ಅಲ್ಲೇ ಏನ ಹೋಗುತ್ತ. ಗಾಯ್ಸ್ ಇವಾಗ ಶಾಪುರಕ್ ಬಂದೀವ್ರಿ. ಆ ಏನದ ಸಂತಿ ಇರೋ ಜಾಗಕ್ಕೆ ಬಂದಿವ್ರಿ. ಅಲ್ಲಿ ಆಟೋ ಏನಾದ ಸೈಡಿಗೆ ಹಾಕಿವಿ. ಆರು ಗಂಟೆ ಇಪ್ಪತ್ತು ನಿಮಿಷ ಆಗಕತ್ತದ್ರಿ. ಮಾರ್ಕೆಟ್ಗೆ ಬಂದಿವಿ ಈಗ ಆಲ್ರೆಡಿ. ನೋಡ್ರಿ ಬಂದವ ಹಾಡುಗಳವು ನೋಡ್ರಿ, ಬಹಳಷ್ಟು ಕುರಿಗಳವ. ಕೇಳಕತ್ತೀವ್ರಿ ಏನದ ಮಾರ್ಕೆಟ್ನಾಗ ರೇಟ್ ಜಾಸ್ತಿ ಆದ್ರಿ. ಹೆಂಗದಲ್ಲ ಮರ ಇದು? ಇಲ್ಲೇನದ ಮರಿಗಳ ರೇಟ್ ಜಾಸ್ತಿ ಆದ್ರಿ ಇಲ್ಲಿ ಶಾಪುರದಾಗ. ನಮ್ಮ ಯಾದಗಿರಿಯಾಗ ಏನದ ಸ್ವಲ್ಪ ಸಿಗ್ ಕಮ್ಮಿ ಸಿಗ್ತಾವ ಅಂತ ಹೇಳಕತ್ತೀರಿ ನಮ್ಮ ಅಣ್ಣರು. ಇನ್ನೊಂದ್ ಮಂಗಳವಾರ ಸಿಗ್ತದ್ರಿ ನಮ್ಗೆ ಯಾದಗಿರಿಯಾಗ. ಏನದ ಇನ್ನೊಂದ್ ಮಂಗಳವಾರನು ತಗೋಬರ್ನ ಸಿಗ್ತದಲ್ಲ, ಆ ಏನದ ಅವಾಗ ತಗೋಬೇಕ್ರಿ. ನೋಡ್ತೀವ್ರಿ, ಇಲ್ಲಿ ರೇಟ್ ಕಲಿತಪ್ಪ ಅಂದ್ರ ತಗೊಂಡ್ ಹೋಗ್ತೀವ್ರಿ. ಆ ಇಲ್ಲಪ್ಪ ಅಂತಂದ್ರ ಇನ್ನೊಂದ್ ಮಂಗಳವಾರ ಏನದಪ್ಪ ಅಂದ್ರೆ ಯಾದಗಿರಿಯಾಗೆ ತಗೊಂತೀವಿ, ವೇಟ್ ಮಾಡ್ತೀವಿ. ಇವಾಗ ಎರಡು ಮರಿ ಏನದ ತಗೊಂಡಿವ್ರಿ, ಹದಿನೈದುವರೆ ಸಾವಿರ ರೂಪಾಯಿಗೆ ತಗೊಂಡಿವ್ರಿ. ನೋಡ್ಕ್ಯಪ್ಪ ಈಗ ಸ್ನೇಹಿತರೆ ನೋಡ್ರಿ, ಎರಡು ಮರಿ ತಗೊಂಡಿವ್ರಿ ಹದಿನೈದುವರೆ ಸಾವಿರಕ್ಕ. ಏಟಕ್ ಮುಗಿತಪ್ಪ ಅಣ್ಣ? ಆರ್ ಸಾವಿರದ ಆರ್ನೂರು ರೂಪಾಯಿ. ಗಾಯ್ಸ್ ಈಗ ಟೈಮ್ ಆಗ್ಯದ್ರಿ ಎಂಟು ಗಂಟೆ ಇಪ್ಪತ್ತು ನಿಮಿಷ ಆಗ್ಯದ್ರಿ. ಆ, ಎರಡು ತಗೊಂಡಿವ್ರಿ. ಇಲ್ಲಿ ನಮಗ್ ಇನ್ನೊಬ್ರಿಗೆ ಬೇಕಾದವ್ರಿಗೂ ಏನದ ಒಂದು ಮರಿ ಕೊಡಿಸಿವಿ. ಆದ್ರ ನಮ್ಗೆ ಇನ್ನೊಂದ್ ಎರಡು ಬೇಕು, ಸಣ್ಣ ಬೇಕು, ಆ ಸಿಗವಲ್ವು. ಆ ಭಾಳ ಜಾಸ್ತಿ ರೇಟ್ನು ಆದ್ರ ಇವಾಗ ಸ್ವಲ್ಪ ಸೀಸನ್ ಆದ ನಮ್ ಕಡೆ ಜಾತ್ರೆ ಅವು ಜಾಸ್ತಿ ಅವ. ಇವ್ ಜವಾರಿ ಅವ ಅನ್ಬೇಕಣ್ಣ, ಜವಾರಿ ಇದ್ದಂಗೆ ಅವು. ಅಂದ್ರೆ ಇಲ್ಲಿ ಶಾಪುರ್ ಮಾರ್ಕೆಟ್ಗೆ ಏನ್ ಬಂದಿವಲ್ರಿ, ಇಲ್ಲಿ ಏನದ ನಮ್ ಕಾಮಿಡಿ ವಿಡಿಯೋ ನೋಡ್ತಾರ ಆ ಏನದ ಮಾತಾಡ್ಸಿದ್ರ ಅಣ್ಣಾರ ಚಾ ಕುಡಿ ಅಂತ ಹೇಳಿದ್ರಿ. ನಾ ಎರಡ್ ಮೂರ್ ಸರ್ತಿ ಇವಾಗ ಚಾ ಕುಡಿದಿವ್ರಿ ಬೆಳಗ್ಗೆ ಅಂತ, ಅದಕ್ಕ ಒಲ್ಲೆ ಅಂತ ಹೇಳಿದ್ರಿ. ಈ ಕಡೆ ಎಲ್ಲ ಕುರಿ ಮಾರ್ಕೆಟ್ ಆದಂಗೆ ಗಾಯ್ಸ್ ನೋಡ್ರಿ, ಇಲ್ಲಿ ಕುರಿಗಳು ಜಾಸ್ತಿ ಮಾರ್ತಾರ ಆಗ್ಯದ ನೋಡ್ರಿ. ಎಲ್ಲಾ ಕಡೆ ಕುರಿ ಅವ ಇಲ್ಲಿ. ನಮ್ಮ ಮನುಷ್ಯ ಹೊಂಟ್ಬಿಟ್ಟ ಇಲ್ಲಿ. ಐದೈದು ರೂಪಾಯಿ ಪರವಾಗಿಲ್ಲ, ಐದು ರೂಪಾಯಿ ಐದು ರೂಪಾಯಿ ಶೇಂಗಾ ನೋಡ್ರಿ. ಇವಾಗ ಸ್ವಲ್ಪ ನಾಷ್ಟ ಮಾಡ್ತೀವ್ರಿ ಇಲ್ಲಿ. <laughs> ಏ ಎದಕ್ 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 ಗಾಯ್ಸ್ ಇಲ್ಲಿ ಏನದ ಸ್ವಲ್ಪ ನಾಷ್ಟ ಮಾಡ್ತೀವ್ರಿ. ಗಾಯ್ಸ್ ಇವಾಗ ನಾಷ್ಟ ಅದು ಮಾಡ್ಕೊಂಡಿವ್ರಿ. ಈ ಒಂದ್ ಅಂಗಡಿಯಾಗ ಫಲವನ್ನ ತಿಂದಿವ್ರಿ. ಇವಾಗ ಹೋಗ್ಬೇಕು, ಹಗ್ಗ ಹೊಡಿತಿ. ಗಾಯ್ಸ್ ಈಗ ಮನಿಗ್ ಬಂದಿವ್ರಿ. ಈಗ ಟೈಮ್ ಏನದ ಹನ್ನೆರಡು ಗಂಟೆ ಐದು ನಿಮಿಷ ಆಗ್ಯದ್ರಿ. ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಊರ್ ಬಿಟ್ಟಿದ್ವಿ ನೋಡ್ರಿ. ದೇವರಾಜ ಬಂದನ. ಈಗ ಹನ್ನೆರಡು ಗಂಟೆ ಟೈಮ್ ಆಗ್ಯದ್ರಿ, ಇನ್ನೂ ಸಾಲಿಗೆ ಹೋಗಿಲ್ಲ. ಎಷ್ಟೊತ್ತಿಗೆ ಅದು? ಹನ್ನೆರಡು ಗಂಟೆಗೆ ಅದಲ್ಲ ಸಾಲಿ. ಹೋಗ್ ಹೋಗ್ ಹೋಗ್. ಏ ಏ ಯಾಕೆ ಎಲ್ಲಿಗೆ ಹೋಗಿದ್ ನೀನು ಇಟ್ಟತಕ? ಅಲ್ಲಿ ದುಕಾನ್ ಬಲ್ಲಿ ಇದ್ದಲ್ಲ, ಏನ್ ಮಾಡಕತ್ತಿದ್ದೆ ನಿನ್ನೆ? ಏನು ಸಿಮೆಂಟ್ ಮಾಡಿದ್ರಲ್ಲ ರಾತ್ರಿ ಸ್ನೇಹಿತರೆ ನೋಡ್ರಿ, ಇದು ಪೂರ್ತಿ ಏನದ ನಾಯಿ ರಾತ್ರಿಗೆ ಇವ್ರು ಏನದ ಇದೆಲ್ಲ ಫಿನಿಶಿಂಗ್ ಮಾಡ್ಕೇಸ್ ಮಕ್ಕಂದ್ ಬಿಟ್ಟಾರಿ. ಆ ನಾಯಿ ಬಂದ್ ಏನದ ಕೆದ್ರಿ ಬಿಟ್ಟದ ಇದೆಲ್ಲ ಬೈಲೆಲ್ಲ. ಹೆಂಗ್ ಮಾಡೋದು ನೋಡಿ. ಅದಕ್ಕೆ ಇವಾಗ ಏನದ ಇದಕ್ಕೆ ಮತ್ತೆ ಗಸಿ ಇಡ್ಬೇಕು, ರೆಡಿ ಮಾಡಕತ್ತೀವ್ರಿ ಇವಾಗ.
ಇವತ್ತು ಬೆಳಗ್ಗೆ ಮೂರು ಗಂಟೆಗೆ ಎದ್ದೀವ್ರಿ. ಆ ಮೂರು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆಲ್ಲ ಏನದ ಶಾಪುರಕ್ಕೆ ಮರಿಗಳು ತರಕ್ ಹೋಗಿದ್ದೀವ್ರಿ. ಅಲ್ಲಿಗೆ ಹೋಗೋಷ್ಟಿಗೆ ಏನದ ಆರು ಗಂಟೆ ಹತ್ತು ನಿಮಿಷ ಆಯ್ತು. ಯಾಕಂದ್ರೆ ರೋಡ್ ಸರಿ ಇಲ್ರಿ ಯಾದಗಿರಿಗೆ ಹೋಗತಕ. ಮತ್ತೆ ಯಾದಗಿರಿಲಿಂತ ಶಾಪುರ ರೋಡಿನಾಗನು ಒಂದು ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಕೆಟ್ಟದ್ರೆ ಅದಕ್ಕೆ ಏನದ ನಿಧಾನ ಅದೀವಿ. ಹಂಗೆ ರಾತ್ರಿ ಸಮಯದಾಗ ಏನದ ಗಾಡಿ ಓಡಿಸೋ ಸ್ವಲ್ಪ ಕಷ್ಟ. ಹಂಗಾಗಿ ಕೇಸಿ ಸ್ವಲ್ಪ <laughs> ರಿಸ್ಕ್ ಬೇಡ ಅಂತ ಸ್ವಲ್ಪ ನಿಧಾನವಾಗಿ ಹೋದ್ವಿ. ಹಂಗಾಗಿ ಕೇಸಿ ಏನದ ಆರು ಗಂಟೆ ಹತ್ತು ನಿಮಿಷಕ್ಕೆಲ್ಲ ಅಲ್ಲಿದ್ವಿ. ಅಷ್ಟೊತ್ತಿಗೆ ಅಲ್ಲಿ ಏನದ ಮರಿಗಳೆಲ್ಲಷ್ಟು ಬಂದಿದ್ದೀವಿ ರೀ. ಹಂಗೆ ಫಸ್ಟ್ಗೆ ಏನದ ಹೋದಾಗ ಎರಡು ಮರಿ ತೊಗೊಂಡಿವಿ, ನಮ್ಗೆ ನಾಲ್ಕು ಬೇಕಾಗಿದ್ವು ಆಡು ಮರಿಗಳು. ಆಮ್ಯಾಗ ಇನ್ನ ಎರಡು ಮರಿ ಹುಡುಕಿದೀವಿ, ನಮ್ಗೆ ರೇಟ್ ಅಂತ ಸಿಗ್ಲೇ ಇಲ್ಲ. ಅದಕ್ಕೆ ಏನದಪ್ಪ ಅಂತಂದ್ರೆ ಅವೆರಡು ಮರಿ ಬಿಟ್ಟಿವ್ರಿ. ಮತ್ತೆ ಮುಂದಿನ ಮಂಗಳವಾರ ಏನದಪ್ಪ ಅಂದ್ರೆ ಇಲ್ಲೇ ಯಾದಗಿರಿಯಾಗ ಸಂತೆ ಇರ್ತದ್ರಿ, ಅವತ್ತು ತೊಗೊಂಡ್ರೆ ಆಯ್ತಂತ. ಇಲ್ಲಿಗೆ ಬರೋಷ್ಟಿಗೆ ಹನ್ನೆರಡು ಗಂಟೆ ಆಯ್ತು. ಹಂಗಾಗಿ ಏನದ ಸ್ವಲ್ಪ ಸುಸ್ತಾಗಿ ಬಿಟ್ಟದ್ರಿ. ಇವಾಗ ಬಂದು ಮೈ ತೊಳ್ಕೊಂಡಿದ್ದೀನಿ. ಏನದ ಇವಾಗ ಸ್ವಲ್ಪ ರೆಸ್ಟ್ ಮಾಡ್ತೇನೆ ರೀ ಒಂದು ಅರ್ಧ ತಾಸು. ಆಮ್ಯಾಗ ಹೊಲಕ್ಕೂ ಹೋಗಿ ಬರ್ಬೇಕು, ಆಮ್ಯಾಗ ಯಾದಗಿರಿಗೂ ಹೋಗಿ ಬರ್ಬೇಕು. ಸ್ನೇಹಿತರೆ, ಈಗ ಟೈಮು ಐದು ಗಂಟೆ ಆಗ್ಯದ್ರಿ. ಇವಾಗ ಏನದ ಸ್ವಲ್ಪ ಮನ್ಕೊಂಡ್ಬಿಟ್ಟು ರೆಸ್ಟ್ ಮಾಡಿ ಎದ್ದೀನಿ ರೀ. ಇವಾಗ ಏನದ ನಾ ಯಾದಗಿರಿಗೆ ಹೋಗ್ಬೇಕಿತ್ರಿ. ಅಂದ್ರೆ ಹೊಲ್ದಾಗ ಏನದ ಕವಳೆ ಏನದ ಆವಲ್ಲ ಒಂದು ಏಳು ಚೀಲ ಅವ್ರ ಅವೇನದಪ್ಪ ಅಂದ್ರೆ ಮಿಲ್ಲಿಗೆ ಒಯ್ಬೇಕು ನಾರಾಯಣ ಪ್ಯಾಟಿಗೆ ಅಲ್ಲಕತ್ತಾರ. ಈ ಕಡೆ ಯಾದಗಿರಿಗೆ ಕ್ಯಾನ್ಸಲ್ ಆಗ್ತದನ್ರಿ, ನೋಡಮ್ ನಾಳೆಗೆ ನಮ್ಮ ಮಕ್ಳು ಯಾರಾದ್ರೂ ಹೋಗಿ ತೊಗೊಬರ್ತಾರ. ಇವಾಗ ನಾರಾಯಣ ಪ್ಯಾಟಿಗೆ ಹೋಗ್ಬೇಕು. ಚೀಲ ಏನದ ಇನ್ನೂ ಒಂದು ಏಳು ಚೀಲ ಹೊಲ್ದಾಗ ಬಾಯಿ ಹೊಲ್ದಲ್ರಿ, ಅವು ಏನದ ಬಾಯಿ ಹೊಲಿಬೇಕು ಈಗ ಹೋಗಿ ಕೇಸಿ.
ಏ ಅಪ್ಪ, ಹಂಗೆ ಮಾಡಬೇಡ, ಹತ್ತಿರ್ತು.
ಇದಕ್ಕೆ ಬೀಳದವನಪ್ಪ.
ಇವಾಗ ನೋಡ್ರಿ, ನಾನು ಸಾಲಿಗೆ ಹೋಗಿ ಕೇಸಿಂದ ಮನೆಗೆ ಬಂದೆ. ಮನೆಗೆ ಬಂದಿರ್ತಲ ಹೊಲಕ್ಕೆ ಕರ್ಕೊಂಡು ಹೊಂಟ್ರನ, ಎದಕ್ಕಂತ ಗೊತ್ತಿಲ್ಲ. ಎದಕ್ಕಪ್ಪ?
ಹಾ, ಕವಳೆ ಅದು ಚೀಲ ಬಾಯಿ ಹೊಲಿ ಅದ ಅದ.
ನೋಡ್ರಿ, ಇವಾಗ ಹೊಲಕ್ಕೆ ಬಂದ್ವಿ. ಆತ್ ನಮ್ಮ ಮಾಮ ಚೀಲಗಳಿಗೆ ಬಾಯಿ ಬಲ್ತಾನಂತ.
ಬಾಯಿ ಹೊಲಿ.
ಇವಾಗ ನಾವು ಹೋಗ್ತೀವಿ ಅಲ್ಲಿಗೆ.
ಈಗ ಗದ್ದಿಗೆ ಬಂದೀವ್ರಿ. ಇವೇನದ ದಾನ ಮಾಡ್ಲಕ್ರಿ. ಇವಿಸ ಈಗೇನ್ ತೆಗಿಲಕತ್ತೀವಲ್ಲ, ಆ ಐನಾರು ಮುತ್ತಕ್ ಕೊಡ್ಬೇಕು, ಮತ್ತೆ ಅಲ್ಲಿಗೆ ಬಡಿತಾರಲ್ಲ ಅವ್ರಿಗೆ ಕೊಡ್ಬೇಕು. ಇವಾಗ ಚೀಲ ತುಂಬಿ ಎಂಟತ್ತು ದಿವ್ಸ ಆಯ್ತ್ರಿ. ಆ ಉಳ್ದು ಕವಳೆ ಏನದ ನಾವು ಮಾರಿಕೆ ಬಂದ್ವಿ. ಇವಾಗ ಏನದ ಏಳು ಚೀಲ ಏನು ಉಳ್ದವಲ್ಲ ಇವು, ಇವು ಮನೆ ಅಕ್ಕಿ ಸಾಲಕ್ಕೆ ಇಟ್ಕೊಂಡಿವಿ ಇಟ್ರನ್ನ. ಆ ಇವಾಗ ಅದ್ರ ಸಲಕ್ಕೆ ಏನದ ಈಗ ಟ್ಯಾಕ್ಟರ್ ಬರ್ತದ ಅಂತ ಹೇಳಿದ್ರಿ, ಬೇರೆ ಕಡೆಗೆಲ್ಲ ತುಂಬ್ಕೆ ಬರ್ತದೆ. ಏಳೆ ಚೀಲ ಅವಲ್ಲ ಅಲ್ಲಿಗೆ ಹೋಗಲ್ಲ. ಈಗ ನಾರಾಯಣಪೇಟೆ ಏನದ ನಮ್ಮೂರ್ಲಿಂತ ಐವತ್ತು ಕಿಲೋಮೀಟರ್ ದೂರ ಆಗ್ತದ. ಆ ಇವತ್ತು ರಾತ್ರಿಗೆ ಏನಾದ್ರು ಹೋದ್ರ ಅಲ್ಲಿದು ವ್ಯೂ ಕೂಡ ನಾಳೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತದ್ರಿ. ಆ, ಅಲ್ಲಿ ಅಕ್ಕಿ ಮಿಲ್ದು ವಿಡಿಯೋ ಮಾಡಕ್ ಬಿಡ್ತಾರೆ ಹಂಗ ನೋಡಮ್, ಬಿಟ್ರ ಅಂತಂತಂದ್ರ ಮಾಡಿ ಹಾಕ್ತೇನ್ರಿ. ಏನದ ಉಳ್ದ ಅಕ್ಕಿಗಳೆಲ್ಲಷ್ಟು ಮಾರಿ ಇಷ್ಟಗನ ಏಳು ಚೀಲ ಯಾಕೆ ಇಟ್ಕೊಂಡಿವಿ ಅಂತಂದ್ರ, ನಾವ್ ಎಷ್ಟೇ ರೊಕ್ಕ ಕೊಟ್ಟು ಬಾಜಾರ್ದಾಗ ತಗೊಬಂದ್ರುನು ಈ ಮನೆ ಅಕ್ಕಿ ಏನಾದಲ್ರಿ, ಈ ಮನೆ ಗದ್ದೆ ಅಕ್ಕಿ ಏನದ ಮಾಡ್ಸ್ಕೊಂಡು ಉಂಡು ಟೇಸ್ಟ್ ಬರಲ್ರಿ.
ನೋಡ್ರಿ ಈಗ ನಮ್ಮ ಮಾಮ ಬಂದನ್ರಿ ಚೀಲ ಬಾಯಿ ಒಲಿ. ಅದಕ್ಕೆ ನಾವೊಂದು ಎರಡು ಚೀಲ ಹೊಲ್ದು ಹಾಕಿನ್ರಿ. ಏನದ ಈಗ ಜಲ್ದಿ ಜಲ್ದಿ ಹೊಲಿತಾರ ಅಂದ್ಕೇಸಿ ಕರ್ದು ಬಿಟ್ಟಿನ್ರಿ. ಚಲೋ ಹೊಲಿತಾರ್ರಿ ಹಂಗೆ. ಏನದ ಚೀಲ ಏನದ ಅವ್ರಿಗೆ ಹೊಲಿಯೋದು ಗೊತ್ತದ. ಏನದ ಇವೆಲ್ಲ ಬ್ಯಾಗಡ್ಗಳು ಏನದ ಬಿಸಿಲಾಗೆ ಬಿದ್ದಿದ್ದವ್ರಿ. ಏನದ ದೇವರಾಜ ಏನದ ಮಡಿಚಿ ಮಡಿಚಿ ಇಡಕತ್ತಾನ ಮನೆಗೆ ತೊಗೊಂಡು ಹೋಗ್ಬೇಕಂದ ಕೇಸಿ. ಈಗ ಹೊಲಕ್ಕೆ ಟ್ಯಾಕ್ಟ್ರ್ ಬಂತಂದ್ರ ಫೋನ್ ಮಾಡ್ತಾನ್ರಿ ಡ್ರೈವರ್ ಸಾಬ್. ಅವಾಗ ಏನದ ಚೀಲ ಏರ್ಕೊಂಡ್ ಕೇಸಿ ಹೋಗೋದು. ಎಲ್ಲ ಒಂದು ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಆಗ್ತದ್ರಿ ಇಲ್ಲಿಂದ ಬಿಡ್ಬೇಕಂತಂದ್ರ. ಕುರಿಗಳು ಹೊಂಟವ ಈಗ. ಗಾಯ್ಸ್ ಈಗ ಮನೆಗೆ ಬಂದಿಲ್ರಿ. ನಮ್ಮ ಮನೆಗೆ ಏನದ ಮ್ಯಾಗಿ ಮಾಡಕತ್ತಾರಪ್ಪ. ಆ ಸಾಬಣ್ಣ ಇಲ್ಲ ನೋಡ್ರಿ. ಓ ಬಂದ ನೋಡ್ರಿ ಶರತ್ ಕುಮಾರ್, ಭಾಳ ಫಾಸ್ಟ್ ಅನ್ರಿ ಮನುಷ್ಯ.
ಆ ಕಡೆ ಹೋಗೋಣ.
ಏನ್ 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 ಮಾಡಕತ್ತಾರ
ಬಂತು.
ನೋಡ್ರಿ. ಓ ಒಳಗ್ ಬಣ್ಣ ಹೊಡ್ಯಾಕತ್ತ ನೋಡ್ರಿ. ವೆಂಕಟೇಶ ಫುಲ್ ಕೆಲಸ ನಡೆದ್ ಬಿಟ್ಟದ್ರಿ. ಯಾಕಂದ್ರೆ ಮೂರು ವರ್ಷಕ್ಕೊಂದ್ಸಲ ಜಾತ್ರೆ ಆಗ್ತದ್ರಿ. ಅದ್ರ ಸಲಕ್ ಏನದ ಎಲ್ಲಾ ಮನಿಗಳು ಏನದಪ್ಪ ಊರಾಗ ಎಲ್ಲಷ್ಟು ಮನಿಗಳು ಏನದ ಸುಣ್ಣ ಬಣ್ಣ ಮಾಡ್ತಾರ. ನಾವು ದುಕಾನ್ ಏನದ ಸುಣ್ಣ ಬಣ್ಣ ಮೊನ್ನೆ ಮುಗಿಸ್ಬಿಟ್ಟಿವಿ ಅದ್ರ ಸಲಕ ಜಲ್ದಿ ಅಂತ. ಇವಾಗ ಇದೊಂದು ಮನೆ ಉಳ್ದತ್ರಿ. ಆ ಇವಾಗ ಏನದ ವೆಂಕಟೇಶ ಮತ್ತು ತಾಯಪ್ಪವ್ರ ಏನದ ಇದ್ರ ಪೂರಾ ಬಣ್ಣ ಹೊಡೆದು ಬಿಟ್ರ. ಹಾ ಏನಪ್ಪ ಒಂದೇ ದಿವ್ಸದಾಗ ಮುಗಿಸಿಬಿಟ್ರಿ ಅಲ್ಲ? ಸುಮ್ಮನೆ ಬಣ್ಣ ಹೊಡ್ಯೋ ಕೆಲ್ಸಕ್ಕೆ ಹೋಗಿಬಿಡ್ರಿ ನೀವು, ರೊಕ್ಕ ಭಾಳ ಆತು. ದಿವ್ಯಾಗ ಹಾಕವ. ಹ್ಮ್
ಓ.
ನೋಡ್ರಿ, ನನಗ್ ಕೊಡ್ತಾವ, ನನಗ್ ಕೊಡ್ತಾ? ಹಾ ಏ ಅದಕ್ಕೆ ಚೀಲ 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 ಚೀಲದಾಗ ಮುಚ್ಚಿಡು.
ಎದಕ್ಕೆ ಅಳ್ಳ ಕುಂತಲ್ಲ? ಇವಾಗ ನೋಡ್ರಿ ಹೊಂಟಿವಿ.
ಗಾಯ್ಸ್ ಇವಾಗ ಟೈಮ್ ಏಳುವರೆ ಆಗ್ಯದ್ರಿ. ಮನೆಗೆ ಹೋಗ್ಕೇಸಿ ಇವಾಗ ಬಂದೆ ರೀ ನಾನು. ಟ್ಯಾಕ್ಟ್ರ್ ಏನದ ಇನ್ನೂ ಏನೋ ಬಂದಿಲ್ಲ ಹೊಲಕ್ಕೆ, ಯಾವಾಗ ಬರ್ತದೆ ಅನ್ನಕತ್ತೆ. ಕವಳೆ ಏನದ ನಾರಾಯಣಪೇಟೆಗೆ ತೊಗೊಂಡು ಹೋಗ್ಬೇಕಾಗಿತ್ತು. ಯಾವಾಗ ಬಂದಾಗ ತುಂಬುತ್ತೀವಿ ರೀ, ಇಲ್ಲಾಂದ್ರೆ ನಾಳೆಗೆ ಮುಂಜಾನೆಗೆ ನಾನು ತುಂಬಿಕೇಸಿ ಹೋಯ್ತಾರ ಅನ್ನೋ ಗೊತ್ತಿಲ್ಲ. ಫೋನ್ ಮಾಡಿಲ್ಲ ಡ್ರೈವರ್ ಸಾಬ್. ಅದ್ರಗೋಸ್ಕರ ಏನದ ಇವಾಗ ಏನದ ವೀಡಿಯೋ ಎಡಿಟಿಂಗ್ ಅದು ಮಾಡಬೇಕು, ಇನ್ನೂ ಭಾಳಷ್ಟು ಕೆಲಸ ಅದ. ಅದಕ್ಕೆ ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ, ನಾಳೆ ವೀಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.